ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಸಾಕಷ್ಟು ಗಿಡದ ವಿಡಿಯೋಗಳಲ್ಲಿ ಕೆಲವಷ್ಟು ಜನ ಕೇಳಿದ್ರಿ ಸುಡುಮಣ್ಣು ಹೇಗೆ ಮಾಡೋದು ಅಂತ. ಯಾಕಂತ ಹೇಳಿದರೆ ನಾನು ಎಲ್ಲ ಗಿಡಗಳಿಗೆ ಈ ರೀತಿಯಾಗಿ ಕಪ್ಪು ಬಣ್ಣದ ಮಣ್ಣನ್ನು ಉಪಯೋಗಿಸ್ತೇನೆ. ಇದು ಸುಡುಮಣ್ಣು. ಸಕ್ಯುಲೆಂಟ್ಗಳಿಗೂ ಕೂಡ ನಾನು ಇದನ್ನೇ ಯೂಸ್ ಮಾಡೋದು. ಇದು ನೋಡಿ, ಈಗ ನಾವು ಸುಡುಮಣ್ಣು ಮಾಡ್ತಾ ಇದ್ದೇವೆ. ಕಸ ಮತ್ತು ಮಣ್ಣನ್ನು ಒಂದಾದ ನಂತರ ಒಂದು ಪದರ ಪದರವಾಗಿ, ಅಂದರೆ ಲೇಯರ್ ಲೇಯರ್ ಆಗಿ ನಾವು ಇದನ್ನು ಮೇಲ್ಗಡೆ ಮೇಲ್ಗಡೆ ಹಾಕ್ತಾ ಬರುವಂಥದ್ದು.
ಹೀಗೆ ಒಂದಾದ ನಂತರ ಒಂದು ರಾಶಿ ಹಾಕಿ ಸ್ವಲ್ಪ ದಿನದ ನಂತರ ನಮಗೆ ಕಸ ಬೇಕಾದಷ್ಟು ಆದ ನಂತರ ಮೇಲ್ಗಡೆಯಿಂದ ಮತ್ತು ಒಂದು ಸ್ವಲ್ಪ ಮಣ್ಣನ್ನು ಹೆಚ್ಚಿನದನ್ನು ನಾವು ಹಾಕ್ಕೊಳ್ಬಹುದು. ಇಲ್ಲಿ ಕೆಂಪು ಮಣ್ಣು ಹಾಕಿದ್ದು ಕೂಡ ನೀವು ಗಮನಿಸಬಹುದು. ನಂತರ ಬೆಂಕಿ ಕೊಟ್ಟಾಗ ಹೀಗೆ ಉರಿತಾ ಇರ್ತದೆ. ಇದು ನೆಕ್ಸ್ಟ್ ಡೇ ನೋಡಿ, ಇಪ್ಪತ್ನಾಲ್ಕು ಗಂಟೆ ಕಳೆದಿದೆ ಇದು ಬೆಂಕಿ ಹಾಕಿ. ನಂತರ ಕೂಡ ಮಧ್ಯದಲ್ಲಿ ಬೆಂಕಿ ಇರ್ತದೆ. ಮಣ್ಣನ್ನು ಬಿಡಿಸಿಕೊಳ್ತಾ ಈ ಕಪ್ಪು ಬಣ್ಣಕ್ಕೆ ತಿರುಗಲಿಲ್ಲ ಅಂತ ಹೇಳುವಂತಹ ಮಣ್ಣನ್ನು ಮತ್ತೆ ಪುನಃ ಅದರ ಬೆಂಕಿಯ ಮೇಲ್ಗಡೆಗೆ ಹಾಕ್ತಾ ಇರಬೇಕು. ಐದಾರು ದಿನದಲ್ಲಿ ಪೂರ್ತಿ ತಣದ ನಂತರ ನಾವು ಇದನ್ನು ಗಿಡಕ್ಕೆ ಉಪಯೋಗಿಸಬಹುದು, ಗಿಡ ನೆಡುವುದಕ್ಕೆ. ನಂತರ ಇದಕ್ಕೆ ಏನನ್ನು ಮಿಶ್ರಣ ಮಾಡುವ ಅಗತ್ಯ ಇರುವುದಿಲ್ಲ.